ದಾವಣಗೆರೆ ನಗರದಲ್ಲಿ ಅರ್ಧ ಹೆಲ್ಮೆಟ್ಗಳ ವಿರುದ್ಧ ಸಂಚಾರ ಪೊಲೀಸರು ಮತ್ತೆ ಕಾರ್ಯಾಚರಣೆಯನ್ನ ಕೈಗೊಂಡಿದ್ದಾರೆ. ಕೆಲವು ದಿನಗಳ ಹಿಂದೆ ಬೈಕ್ ಸವಾರರು ಐಎಸ್ಐ ಮಾರ್ಕ್ ಪೂರ್ಣ ಹೆಲ್ಮೆಟ್ಗಳನ್ನು ಧರಿಸಬೇಕು, ಅರ್ಧ ಹೆಲ್ಮೆಟ್ಗಳನ್ನು ಧರಿಸದಂತೆ ಜಾಗೃತಿ ಮೂಡಿಸುತ್ತಾ 8,000ಕ್ಕೂ ಅಧಿಕ ಹೆಲ್ಮೆಟ್ಗಳನ್ನು ಸಂಚಾರ ಪೊಲೀಸರು ವಶಪಡಿಸಿಕೊಂಡಿದ್ರು. ನಂತರ ದಂಡವನ್ನು ವಿಧಿಸಿದ್ರು. ಬೇಸಿಗೆ ಇದೆ, ಬೇಸಿಲಿನಲ್ಲಿ ಸಂಪೂರ್ಣ ಹೆಲ್ಮೆಟ್ ಧರಿಸಲು ಕಷ್ಟವಾಗುತ್ತದೆ. ಆದ್ದರಿಂದ ಅರ್ಧ ಹೆಲ್ಮೆಟ್ ಧರಿಸಲು ವಿನಾಯಿತಿ ನೀಡಬೇಕು ಎಂದು ಮುಖಂಡರು, ಸಾರ್ವಜನಿಕರು ಆಗ್ರಹಿಸಿದ್ರು. ಅಧಿಕೃತವಾಗಿ ಪೊಲೀಸ್ ಇಲಾಖೆಯಿಂದ ಅರ್ಧ ಹೆಲ್ಮೆಟ್ ಧರಿಸಲು ಅವಕಾಶ ನೀಡುತ್ತಿದ್ದರೂ ಬೈಕ್ ಸವಾರರು ಅರ್ಧ ಹೆಲ್ಮೆಟ್ ಧರಿಸಿ ನಗರದಲ್ಲಿ ಸಂಚಾರ ಮಾಡುವಾಗ ಪೊಲೀಸರು ಸುಮ್ಮನಿದ್ದ ಕಾರಣ ಸಾರ್ವಜನಿಕರು ಮತ್ತೆ ಅರ್ಧ ಹೆಲ್ಮೆಟ್ ಧರಿಸಲು ಶುರು ಮಾಡಿದ್ರು. ಆದ್ದರಿಂದ ಈಗ ಮತ್ತೆ ಅರ್ಧ ಹೆಲ್ಮೆಟ್ಗಳ ವಿರುದ್ಧ ಸಂಚಾರ ಪೊಲೀಸರು ಕಾರ್ಯಾಚರಣೆ ಶುರು ಮಾಡಿದ್ದು, ಅರ್ಧ ಹೆಲ್ಮೆಟ್, ಕರ್ಕಶ ಶಬ್ದ ಮಾಡುವ ಹಾರನ್, ನಗರದ ರೈಲ್ವೆ ಸ್ಟೇಷನ್ ಹಿಂಭಾಗದ ಲಕ್ಷ್ಮೀ ಸರ್ಕಲ್ನಲ್ಲಿ ಅರ್ಧ ಹೆಲ್ಮೆಟ್ಗಳನ್ನು ಬೈಕ್ ಸವಾರರಿಂದ ವಶಪಡಿಸಿಕೊಂಡು ಮಾತನಾಡಿದ ಉತ್ತರ ಸಂಚಾರ ಪೊಲೀಸ್ ಠಾಣೆಯ ಪಿಎಸ್ಐ ಮಹದೇವ ಬತ್ತಿ ಅವರು, ಐಎಸ್ಐ ಮಾರ್ಕ್ ಪೂರ್ಣ ಹೆಲ್ಮೆಟ್ಗಳನ್ನು ಧರಿಸುವುದರಿಂದ ಅಪಘಾತವಾದ ಸಂದರ್ಭದಲ್ಲಿ ತಮ್ಮ ತಲೆಯನ್ನ ಸುರಕ್ಷತೆ ಕಾಪಾಡಿಕೊಳ್ಳಬಹುದು. ಆದ್ದರಿಂದ ಸಾರ್ವಜನಿಕರು ಅರ್ಧ ಹೆಲ್ಮೆಟ್ಗಳನ್ನು ಬಿಟ್ಟು ಪೂರ್ಣ ಹೆಲ್ಮೆಟ್ಗಳನ್ನು ಧರಿಸಿ ಬೈಕ್ ಸವಾರ ಮಾಡಬೇಕು ಎಂದು ಹೇಳಿದರು. ಸದ್ಯ ಈ ಅರ್ಧ ಹೆಲ್ಮೆಟ್ಗಳನ್ನು ವಶಪಡಿಸಿಕೊಂಡು ಜಾಗೃತಿ ಮೂಡಿಸಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಅರ್ಧ ಹೆಲ್ಮೆಟ್ಗಳನ್ನು ಧರಿಸಿ ದ್ವಿಚಕ್ರ ವಾಹನ ಚಾಲನೆ ಮಾಡುವವರಿಗೆ ದಂಡ ವಿಧಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಹೇಳ್ರಿ ಸರ್.
ಅಲ್ಲ, ತೋರಿಸ್ತಾರೆ ಈ ಥರದ್ದು ಹಾಕ್ಬಿಡು.
ಸಾರ್ವಜನಿಕರಲ್ಲಿ ವಿನಂತಿ, ಫುಲ್ ಹೆಲ್ಮೆಟ್ ಇದೆ. ಅಪಘಾತ ಆದಾಗ ತಲೆ ಪೆಟ್ಟಾಗಲ್ಲ. ಅವೇನು ಟೆಂಪರರಿ, ತಾತ್ಕಾಲಿಕ ಇರ್ತಕ್ಕಂಥದ್ದು, ತಲೆಗೆ ಸುರಕ್ಷಿತ ಅಲ್ಲ. ಇಂಥ ಹೆಲ್ಮೆಟ್ಗಳನ್ನ ಕಡ್ಡಾಯವಾಗಿ ಎಲ್ಲರೂ ಇಂಥ ಹೆಲ್ಮೆಟ್ಗಳನ್ನ ಧರಿಸಬೇಕು. ಫಸ್ಟ್ ಒಂದು ಸ್ಟೇಜಲ್ಲಿ ನಾವು ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಈಗ ನಾವು ಜಾಸ್ತಿ ಮಾಡ್ಕೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವೇನು ಅವೇರ್ನೆಸ್ ಮೂಡಿಸಿದ ನಂತರ ನಾವೇನು ಮಾಡ್ತೀವಿ, ಎಲ್ಲರಿಗೂ ಐಎಂಬಿ ಕಿಟ್ಟನ್ನು ಹಾಕ್ತೀವಿ. ಈಗ ಫಸ್ಟ್ ಸ್ಟೇಜಲ್ಲಿ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ಸಾರ್ವಜನಿಕರು ಇಂಥ ಐಎಸ್ಐ ಮಾರ್ಕ್ ಇರ್ತಕ್ಕಂಥ ಫುಲ್ ಹೆಲ್ಮೆಟ್ಗಳನ್ನು ಧರಿಸಬೇಕು.